Audio Jungle.
ಹಾಸ್ಯ ಕಲಾವಿದರಾದಂತ ಗಂಗಾವತಿ ಪ್ರಾಣೇಶ್ ಅವರ ತಂಡ. ಹಾಗೆ ಹೇಳ್ತೀನಿ, ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷ ಅಲ್ಲ, ಬರೋಬ್ಬರಿ ಒಂದು ಲಕ್ಷದ ಐವತ್ತು ಸಾವಿರವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಅನುದಾನವಾಗಿ ನೀಡಿದ್ದಾರೆ. ಜೋರಾದಂತಹ ಚಪ್ಪಾಳೆಗಳ ವತಿಯಿಂದ ಪ್ರೋತ್ಸಾಹ ಸಹಕಾರನೇ ಅವ್ರಿಗೆ ಅಭಿಲಾಷೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡಿ, ನಾವೆಲ್ಲ.
ಬಳಗದಿಂದ ನಾವು ಎರಡನೇ ವರ್ಷದ
ಟಿಒಟಿ ಗ್ಯಾರಂಟಿ ಇಲ್ಲ ಅಂತ ಹೇಳಿ ಹಿಂಗಾಗಿ ನಗರಗಳು ಕೇಳಿದ್ರಿ. ಆದ್ರೆ ನಿಮಗೆ ಎಲ್ಲಾ ಜನ ನಗರದಲ್ಲಿ ಬಹಳ ಸಂತೋಷ ಅನ್ಸ್ತದೆ ಬಂದ್ರೆ ಒಂದ್ಸಲ ಜೋರಾಗಿ ಹಾಸ್ಯ ತಂಡಕ್ಕೆ ಗಂಗಾವತಿ ಕಾಣಿಸ್ಕೊಂಡು ಚಪ್ಪಾಳೆ ತಮ್ಮ ಹೇಳ್ಕೊಳ್ತಾ,
ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ಬಾರಿಗಿನ್ನ ಈ ಬಾರಿ ತುಂಬಾ ಅದ್ದೂರಿಯಾಗಿದೆ. ಹಾಗೆ ರಂಗೋಲಿ ಸ್ಪರ್ಧೆ ಇದೆ. ರಂಗೋಲಿ ಸ್ಪರ್ಧೆ ನಂತರ ಇವಾಗ ಗಣೇಶೋತ್ಸವ ಕಾರ್ಯಕ್ರಮ, ನಾಳೆ ಅನ್ನದಾನ ಇದೆ, ನಾಳೆ ಸಂಜೆನೂ ಕಾರ್ಯಕ್ರಮಗಳಿದೆ.
ನಮ್ಮ ದೇವರಾಜ್ ಸರ್ ಅವರು ಮತ್ತು ವೆಂಕಟೇಶ್ ಅವರು ಅನೇಕ ಜನ ಈ ಒಂದು ಸಮಿತಿಯ ಸ್ನೇಹಿತರು ಕಾರ್ಯಕ್ರಮ ಬುಕ್ ಮಾಡಿ
ತಿರ್ಗ ನಾಡಿದ್ದು ಗಣೇಶ ವಿಸರ್ಜನೆ ಭಾನುವಾರ.
ಸಮಿತಿಯವರು ಫೋನ್ ಮಾಡಿ ಕೇಳಿದ್ರು, ಸರ ನೀವು ಬರಬೇಕಲ್ಲ ಮಾಮೂಲಿ ಕಾರ್ಯಕ್ರಮ ಕರ್ಕೊಂಡು ಬರ್ತೀನಿ ಸರ್ ಅಂತ.
ಮುಂದೆ ಹಾಗೆ ಮುಂದಿನ ದಿನಗಳಲ್ಲಿ ಇದನ್ನ ಇನ್ನ ತುಂಬಾ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಪೇಮೆಂಟ್ ಎಷ್ಟು, ಸಂಭಾವನೆ ಎಷ್ಟು ಅಂತ ಕೇಳಿದ್ರು ನನಗೆ. ನಾನು ಒಂದ ಮಾತು ಹೇಳಿದವರಿಗೆ,
ಈ ಕಾರ್ಯಕ್ರಮಕ್ಕೆ ನಮ್ಮ ಬಡಾವಣೆಯ ಎಲ್ಲ ನಾಗರಿಕರು ಕೈ ಜೋಡಿಸಿ ಮಾಡ್ತಾ ಇದ್ದೀವಿ.
ಪೇಮೆಂಟ್ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ, ನನ್ನ ಜೊತೆ ಇನ್ನೂ ಇಬ್ಬರು ಕಲಾವಿದರು ಯಾರು ಬರ್ತಾ ಇದ್ದಾರೆ ಹೇಳ್ರಿ ಅಂತ.
ಇದು ತುಂಬಾ ಅದ್ದೂರಿ ಕಾರ್ಯಕ್ರಮ.
ನಿಮ್ಮ ಜೊತೆ ಇನ್ನೂ ಇಬ್ಬರು ಕಲಾವಿದರು ಗಂಗಾವತಿ ಪ್ರಾಣೇಶ್ವರ ಬರ್ತಾ ಇದ್ದಾರೆ, ನರಸಿಂಹ ಜೋಶಿ ಬರ್ತಾ ಇದ್ದಾರೆ.
ನಾಗರಬಾವಿ, ವಿಜಯನಗರ, ಅಲ್ಲಿಂದ ಲೆಕ್ಕ ಹಾಕೊಂಡ್ರೆ ಬೆಂಗಳೂರು ನಗರದ ಒಂದು ವಿಶೇಷ ಕಾರ್ಯಕ್ರಮ ಅಂತ ನಾವು ಇದನ್ನ ಮಾಡಿದ್ದೀವಿ.
ಇಷ್ಟಂದ ತಕ್ಷಣ ಒಂದ ಮಾತು ಹೇಳಿದೆ, ಪ್ರಾಣೇಶ್ವರು ಜೋಶಿಯವರು ಎಷ್ಟು ತಗೊಂತಾರೋ ಕಾರ್ಯಕ್ರಮದ ಒಂದು ನೂರು ರೂಪಾಯಿ ಕೊಡ್ಬೇಕು.
ಇದು ತುಂಬಾ ಅದ್ಭುತವಾಗಿದೆ.
ಇಷ್ಟಂದ ಇವರೆಲ್ಲ ಬಿಟ್ಟು ಬಿಟ್ಟು ನಗ್ಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ನಗ್ಲಕ್ಕೆ ಏನಿದೆ, ಪ್ರಾಣೇಶ್ವರು ಜೋಶಿಯವರು ತಗೋಣ ಹೋಗ್ತಾರೆ,
ಮುಂದೆನೂ ಕೂಡ ಇದೇ ರೀತಿ ನಾವು ಈ ಕಾರ್ಯಕ್ರಮನ ಮಾಡ್ಕೊಂಡು ಹೋಗ್ತೀವಿ. ಮುಂದೆ ಈ ಕಾರ್ಯಕ್ರಮ ಕ್ಲೀನಾಗಿ ನಡೆಸ್ಕೊಂಡು ಹೋಗೋಕೆ ಎಲ್ಲ ನಮ್ಮ ಬಡಾವಣೆಯ ಎಲ್ಲ ನಾಗರಿಕರು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ಅಂದ್ರೆ ನೀವು ಕೊಡ್ಸಕ್ಕೆ ಬರ್ತಾರೆ ಅಂತ ಖುಷಿಯಾಗಿಬಿಡ್ತಾರೆ. ಬಹಳ ಪ್ರೀತಿಯಿಂದ ಅಲ್ಲಿಂದ welcome ಮಾಡ್ಕೊಂಡ್ರು. ಇವೆಲ್ಲ ಬೇಟೆಲ್ಲ ಸುತ್ತಕೊಂಡಲ್ಲ, ಅದೆಲ್ಲ ಬಹಳ ಪ್ರೀತಿಯಿಂದ ನೋಡ್ಕೊಂಡ್ರು. ಬೆಳಗ್ಗೆ ಒಂದು ಹದಿನೈದು ಇಪ್ಪತ್ತು ಸಲ ಫೋನ್ ಮಾಡಿ ಬಂದೇ ಇಲ್ಲ ಸರ್, ಎಲ್ಲಿದ್ದೀರಿ ಏನು?
ಅವ್ರಿಗೆಲ್ಲ ಎಲ್ಲ ಬಡಾವಣೆಗಳು ಕೂಡ ಭಾನುವಾರ ಪ್ರೊಸೆಷನ್ ಇದೆ. ಎಲ್ಲ ಹತ್ತನೇ ಬ್ಲಾಕು, ಹನ್ನೊಂದನೇ ಬ್ಲಾಕು, ಎಲ್ಲ ಬ್ಲಾಕು ಕೂಡ ಭಾನುವಾರ ಸಂಜೆ ಆರು ಗಂಟೆ ಮೇಲೆ ಗಣೇಶ ಮೆರವಣಿಗೆ ಇದೆ.
ಒಂದು ಮಾತು ಈ ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಕೊಟ್ಟಂತ ದುಡ್ಡು ನಮ್ಮ ಹತ್ರ ಉಳಿಯಕ್ಕೆ ಬಂದ್ರೆ ನೀವು ಕೊಟ್ಟಂತ ಆರ್ಥಿಕ ನಮ್ಗೆ ಸದಾ ನೆನಪನ್ನು ಉಳಿದ ಅಂತ ಹೇಳಿ ಇಷ್ಟಪಡ್ತೀನಿ.
ಆ ಮೆರವಣಿಗೆಯಲ್ಲಿ ಎಲ್ಲ ನಮ್ಮ ಬಡಾವಣೆ ಎಲ್ಲ ಡೊಳ್ಳು ಕುಣಿತ, ಇನ್ನು ಅನೇಕ ಎಲ್ಲ ಕಾರ್ಯಕ್ರಮಗಳು ಒಂದು ಪ್ರೊಸೆಷನ್ಗೆ ಜಾಯಿಂಟ್ ಆಗಿದೆ.
ಹಂಗಂತ ಹಂಗ ಸರ್ ಸರ್, ನೀವೇ ಹೇಳ್ತಾರೆ ಪ್ರೀತಿಗೆ ಹೇಳ್ತಾರೆ. ಬಹಳ ಸಂತೋಷ. ದಯವಿಟ್ಟು ಇಲ್ಲಿದ್ದಂತ ಆತ್ಮೀಯ ಒಂದು ವಿನಂತಿ, ಏನ್ ಮಾತಾಡ್ತೀವಿ ಸರ್, ದಯವಿಟ್ಟು
ತುಂಬಾ ಅದ್ದು ಅದ್ದೂರಿಯಾಗಿ ಕಾರ್ಯಕ್ರಮನ ಮಾಡ್ತೀವಿ.
ತನ್ನ ಪರಿಚಯ ಪರಿಚಯ.
ಆದಷ್ಟು ಸೈಲೆಂಟ್ ಆಗಿದ್ದು ಬಹಳ ಒಳ್ಳೆಯದು, ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳ್ತಾ, ಬಹಳ
ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ರಾಮೇಗೌಡ ಅಂತ.
ಅದ್ಭುತವಾಗಿ
ನಾನು ಬಿಸ್ನೆಸ್ ಮ್ಯಾನು. ಈ ಬಡಾವಣೆಯಲ್ಲಿ ನಾನು ಇಲ್ಲೇ ಇದ್ದೀನಿ, ಟೆಂತ್ ಬ್ಲಾಕ್ ವಾಸಿ
ಅದ್ಭುತವಾಗಿ ಜನ ಸೇರಿದ್ದೀರಿ.
ಬಿಜೆಪಿ ಮುಖಂಡರಮ್ಮ, ಭಾರತೀಯ ಜನತಾ ಪಕ್ಷದ ಮುಖಂಡರು.
ಬಹಳ ಕ್ಲಾಸ್ ಬಹಳ ಸಂತೋಷ ಅನ್ಸ್ತದೆ. ಏನ್ ಸಂತೋಷ, ಇಂಥ ವೇದಿಕೆ
ಬಡಾವಣೆ.
ಐದು ವರ್ಷ ಅಮ್ಮ.
ಎಲ್ಲ ಕಡೆ ಸಿಗೋದಿಲ್ಲ. ಇಷ್ಟು ಕ್ಲಾಸ್ ಎಲ್ಲ ಕಡೆ.